Hi beautiful viewers, welcome back to Anugowda Kannada vlogs. ನಾನು ನಿಮ್ಮ ಅನು. ಎಲ್ಲರೂ ಹೇಗಿದ್ದಾರೆ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದು ಶನಿವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಅಪ್ಪುಗೆ ಅಪ್ಪ ಮನೆ ದೇವರಾದಂಥ ಹುಲ್ಕುಂಟೆ ಆಂಜನೇಯ ಸ್ವಾಮಿಗೆ ನಾವು ಮುಡಿ ಕೊಡೋಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡೋಕ್ಕಾಗಲಿಲ್ಲ. ಆತ್ರ ಆತ್ರವಾಗಿ ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಕೂಡ ಮುಗಿಸ್ಕೊಂಡೆ.
ಇವಾಗ ಇವಾಗ ಕಂಪ್ಲೇಂಟ್ ಕೊಡ್ತೀನಿ, ಹೊಡ್ರಿ ಇಬ್ರು. ಪ್ರೂಫ್ ಪ್ರೂಫು ಹೊಡಿತವ್ರೆ. ನೋಡಿಲ್ಲ ಹೇಗೆ ಕೊಡ್ತಾರದ ದೊಡ್ಡಮ್ಮ ಹೊಡೆ.
ಬೆಳಗ್ಗೆಯಿಂದ ಸ್ವಲ್ಪ ಅಲ್ಲಿಗೆ ತೊಗೊಂಡು ಹೋಗೋಕ್ಕೆ ಅಡುಗೆ ಎಲ್ಲ ಮಾಡಿಕೊಂಡು ಎಲ್ಲ ನಾವೆಲ್ಲ ರೆಡಿಯಾಗಿ ಅಪ್ಪುನು ರೆಡಿ ಮಾಡಿ ಇವಾಗ ಹೊರಡೋಕ್ಕೆ ರೆಡಿ ಆಗ್ತಾಯಿದ್ವಿ. ಅಪ್ಪು ನೋಡ್ಬೋದು ಬ್ಯಾಟ್ ಹಿಡ್ಕೊಂಡು ಎಲ್ಲರಿಗೂ ಹೊಡಿಯೋದಕ್ಕೆ ಬರ್ತಾಯಿದ್ದ. ಅದಕ್ಕೆ ಅವ್ರ ಅಪ್ಪ ಬೇರೆ ಸಪೋರ್ಟ್ ಮಾಡ್ತಾಯಿದ್ರು. ಹೀಗೆ ಫ್ಯಾಮಿಲಿ ಜೊತೆ ಖುಷಿ ಖುಷಿಯಾಗಿ ಎಲ್ಲಾದರೂ ಹೊರಗಡೆ ಹೋಗೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಹಾಗೆ ಇವತ್ತು ನಾವು ಬೈಕಲ್ಲಿ ಹೋಗ್ತಾಯಿದ್ವಿ. ಯಾಕೆ ಅಂದರೆ ತುಂಬಾ ಹತ್ರ, ಯಾಕಂದ್ರೆ ನಮ್ಮೂರಿಂದ ಹುಲ್ಕುಂಟೆ ಆಂಜನೇಯ ಸ್ವಾಮಿಗೆ ತುಂಬ ಹತ್ರ, ಒಂದು 4-5 ಕಿಲೋಮೀಟ್ರ್ ಅಷ್ಟೇ. ಹಾಗಾಗಿ ನಾನು ಅಕ್ಕ ಪ್ರವೀಣ್ ಅವರು ಒಂದು ಬೈಕಲ್ಲಿ, ಬಾವ ಅವರು ಒಂದು ಬೈಕಲ್ಲಿ ಹೊರಟರು.
ಅಮ್ಮ ಮತ್ತು.
ಆದರೆ ಪಾಪು ಅವ್ರ ಕೈಲೇ ಕೊಟ್ವಿ. ಆದರೆ ಅವನು ಅಪ್ಪು ಇರಲಿಲ್ಲ, ಅವನು ಇಲ್ಲ ನಮ್ಮ ಜೊತೆನೇ ಬರ್ತೀನಿ ಅಂತ ನಿಂತ್ಕೊಂಬಿಟ್ಟ. ಹಾಗಾಗಿ ನಾವು ಒಟ್ಟಿಗೆ ಹೋಗ್ತಾಯಿದ್ವಿ ಬೈಕಲ್ಲಿ. ನಮ್ಮೂರಿಂದ ತುಂಬಾ ಹತ್ರ ಆಗುತ್ತೆ ಹುಲ್ಕುಂಟೆ ಆಂಜನೇಯ ಸ್ವಾಮಿಗೆ. ಹಾಗಾಗಿ ತುಂಬಾ ಕೇಳ್ತಾಯಿದ್ರಿ ಅಪ್ಪುಗೆ ಯಾಕೆ ಇನ್ನೂ ಕಟಿಂಗ್ ಮಾಡಿಸಿಲ್ಲ, ಅವನಿಗೆ ಮುಡಿ ಕೊಡಿ ಚೆನ್ನಾಗಿ ಕಾಣಿಸಲ್ಲ ಅಂತ. ನಮಗೂ ಅದೇ ಇತ್ತು. ತುಂಬಾ ಒಂಥರ ಎಷ್ಟೇ ಅವನ್ನ ನೀಟಾಗಿ ರೆಡಿ ಮಾಡಿಟ್ರು ತಿರ್ಗಾ ಅದೇ ಥರನೇ ಕಾಣಿಸ್ತಾ ಇದ್ದ, ಗಬ್ಬು ಗಬ್ಬಾಗೆ ಕಾಣಿಸ್ತಾ ಇದ್ದ ಅವನಂತೂ. ಏನು ಮಾಡೋಕ್ಕಾಗಲ್ಲ, ಕೂದಲಾಗಿ ಮುಂದೆಲ್ಲ ಬರುತ್ತಲ್ಲ. ಹಾಗಾಗಿ ಇವತ್ತು ಹೇಗೋ ಫೈನಲಿ ಅವ್ನ ಬರ್ತಡೇ ಆದಮೇಲೆ ಕೊಡಬೇಕು ಅಂದರೆ ಅವನಿಗೆ 2 ತುಂಬಿ 3ಕ್ಕೆ ಬಿದ್ದಾಗ ಪಾಪುಗೆ ಮುಡಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅವ್ನ ಬರ್ತಡೇ ಮುಗಿಸ್ಕೊಂಡು ನಾನು ಶನಿವಾರ ಮುಡಿ ಕೊಡೋದಕ್ಕೆ ಅಂತ ಹೋಗ್ತಾಯಿದ್ವಿ. ಅಂದರೆ ಏನಂದರೆ ಇದು ಅಪ್ಪ ಮನೆ ದೇವರಾಗಿರೋದ್ರಿಂದ ಗಂಡನ ಮನೆ ದೇವ್ರಿಗೆಲ್ಲ ಕೊಟ್ಟಿದ್ವಿ ನಾವು ಮುಡಿನ. ಹಾಗಾಗಿ ಅಪ್ಪ ಮನೆ ದೇವ್ರಿಗೆ ಇವತ್ತು ಫಸ್ಟು ಅಪ್ಪುನ ನಾವು ಎಲ್ಲ ಫ್ಯಾಮಿಲಿ ಜೊತೆ ಹೋಗಿ ಮುಡಿ ಕೊಡೋದಕ್ಕೆ ಅಂತ ಫೈನಲಿ ಹೊರಟು ಆ ದೇವಸ್ಥಾನದ ಹತ್ರ ಕೂಡ ಹೋದ್ವಿ. ಆದರೆ ದೇವಸ್ಥಾನ ಇನ್ನೂ ಓಪನ್ನೇ ಆಗಿರಲಿಲ್ಲ.
ಅಂದರೆ ಅರ್ಚಕರು ಪೂಜೆ
ಮಾಡೋರ್ದು ನಮ್ಮ ಹತ್ರ ನಂಬರ್ ಇತ್ತು, ಹಾಗಾಗಿ ಹೋಗಿ ಫೋನ್ ಮಾಡಿದ್ವಿ. ಇನ್ನೂ ಯಾಕೆ ಫೋನ್ ಓಪನ್ನೇ ಮಾಡಿಲ್ಲ, ನಿನ್ನೆನೇ ಫೋನ್ ಮಾಡಿ ಹೇಳಿದ್ವಲ್ಲ ಅಂತ. ಅವರು ಇಲ್ಲ, ಮಾಮೂಲಿ ಟೈಮ್ಗೆ ನಾವು ಓಪನ್ ಮಾಡೋದು ಅಂತ ಹೇಳ್ಬಿಟ್ಟು ಅವರು 11:30ಗೇನೋ ಓಪನ್ ಮಾಡೋದಕ್ಕೆ ಅಂತ ಬಂದರು. ನಮಗೆ ಗೊತ್ತಿಲ್ಲ ಅಷ್ಟು ಲೇಟ್ ಆಗುತ್ತೆ ಅಂತ. ಯಾಕಂದ್ರೆ ನಾವು ಪ್ರತಿ ಸತಿ ಒಂದು 12:30 ಅನ್ನೋ ಥರ ಹೋಗ್ತಾ ಇದ್ದಿದ್ದು, ಅವಾಗ ಆಲ್ರೆಡಿ ಪೂಜೆ ಮಾಡ್ತಾ ಇರೋರು. ಈ ಸತಿ ಗೊತ್ತಿಲ್ಲ ನಮಗೆ, ನಾವು ಬೇಗನೆ ಬಂದ್ವಿ 10:30 11 ಗಂಟೆ ಅಷ್ಟೊತ್ತಿಗೆ.
ಏನಪ್ಪ? ಎಲ್ಲಿಗೆ? ಬೂಮ್.
ಜನನೂ ಯಾರು ಜಾಸ್ತಿ ಇರಲಿಲ್ವಲ್ಲ, ಹಾಗಾಗಿ ಅಪ್ಪು ಅಂತೂ ನೋಡ್ಬೋದು ಪೂರ್ತಿ ಅಲ್ಲೆಲ್ಲ ಓಡಾಡಿಕೊಂಡು, ಕಾಲು ಬಂದಿರೋದ್ರಿಂದ ಪೂರ್ತಿ ಓಡಾಡ್ಕೊಂಡು ಬಂದಿದ್ದ. ಅಷ್ಟು ತರಲೆ ತರಲೆ ಆಗಿಬಿಟ್ಟಿದ್ದ ಅಷ್ಟೊಂದು. ಫಸ್ಟ್ ದೇವಸ್ಥಾನದ ಹತ್ರ ಇದ್ದ, ತಿರ್ಗಾ ನಮಗೆ ಗೊತ್ತಾಗ್ದಂಗೆ ಆ ಕಡೆಯಿಂದ ಬರ್ತಾಯಿದ್ದ. ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಅಲ್ಲಿ ಕೂತಿದ್ರು ಅಂತ ನಾನು ಸಡನ್ನಾಗಿ ನೋಡಿದ ತಕ್ಷಣ ಈ ಕಡೆ ಓಡಿ ಬರ್ತಾಯಿದ್ದ ಅವ್ರ ಅಪ್ಪನ ಹತ್ರ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಅವನಂತೂ ಈ ಥರ ಪ್ಲೇಸ್ಗೆಲ್ಲ ಕರ್ಕೊಂಡೋಗ್ಬಿಟ್ರೆ ಅವನಿಗೆ ಬಿಟ್ಬಿಡ್ಬೇಕು, ಅವ್ನ ಪಾಡಿಗೆ ಅವ್ನು ಆಟ ಆಡೋದಕ್ಕೆ ಬಿಟ್ಬಿಡ್ಬೇಕು, ಇಲ್ಲಾಂದರೆ ನಮ್ಮನ್ನು ಗೋಳೈಕಂತಾನೆ. ಹಾಗಾಗಿ ಅವನು ಕೂಡ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ಆ ನಂತರ 11:30 ಅನ್ನೋಂಗೆ, 11:45 ಅನ್ನೋಂಗೆ ಪೂಜಾರಿ ಕೂಡ ಬಂದು ಬಾಗಿಲೆಲ್ಲ ಓಪನ್ ಮಾಡಿದ್ರು. ನಾವು ಅದೇನೇನು ತಂದಿದ್ವಲ್ಲ ಮುಡಿ ಕೊಡೋಕ್ಕೆ, ಮಡ್ಲಕ್ಕಿ ಎಲ್ಲ ಕೊಡಬೇಕಲ್ಲ, ಅಕ್ಕಿ ಬೆಲ್ಲ ಎಲ್ಲ ಕೊಡಬೇಕಲ್ಲ, ಇದು ದಕ್ಷಿಣ ಎಲ್ಲ, ಅದಕ್ಕೋಸ್ಕರ ನಾವು ಅದಕ್ಕೆಲ್ಲ ರೆಡಿ ಮಾಡ್ಕೊಂಬಂದಿದ್ವಿ. ಅದನ್ನೆಲ್ಲ ಡಿವೈಡ್ ಮಾಡ್ತಾಯಿದ್ವಿ. ಪೂಜೆಗೆ ಏನೇನು ಕೊಡಬೇಕು ಮತ್ತು ಅಲ್ಲಿಗೆ ಏನೇನು ಕೊಡಬೇಕು ಅಂತೆಲ್ಲ ಡಿವೈಡ್ ಮಾಡಿ ಎತ್ತಿಟ್ಕೊಡ್ತಾಯಿದ್ವಿ ನಾನು ಅಮ್ಮ. ಆಮೇಲೆ ಇನ್ನೂ ಅಲಂಕಾರ ಎಲ್ಲ ಮಾಡಿರಲಿಲ್ಲ, ಯಾರೋ ಎಲೆ ಅಲಂಕಾರ ಎಲ್ಲ ಮಾಡಿಸ್ತಾಯಿದ್ರು. ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊತಾಯಿದ್ರು ಪೂಜಾರಿ. ಆಂಜನೇಯ ಸ್ವಾಮಿ ಹೀಗೆ ಕಾಣಿಸ್ತಾಯಿದ್ರು. ಇದು ಬಂದು ಅಪ್ಪ ಮನೆ ದೇವರು, ತುಂಬಾ ನಂಬಿಕೆ ಇಟ್ಟು ಪೂಜೆ ಮಾಡಿಸ್ಕೊಂಡು ಹೋಗುವಂಥ ಮನೆ ದೇವರು. ನನ್ನ ಮದುವೆ ಆದಮೇಲೂ ಕೂಡ ಬಂದು ವರ್ಷಕ್ಕೊಂದ್ಸತಿ ಆದರೂ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತೀವಿ. ಇಲ್ಲೆಲ್ಲ ಜಾತ್ರೆ ಎಲ್ಲ ನಡೀತಾ ಇರುತ್ತೆ. ಆ ಟೈಮಲ್ಲಂತೂ ನಿಜ ಅಷ್ಟು ಜನ ಬರ್ತಾರೆ, ಅಷ್ಟು ಭಕ್ತಾದಿಗಳು ಇಷ್ಟು ಜನ ಬರ್ತಾರೆ, ಅಷ್ಟು ನಂಬಿಕೆ ಇಟ್ಟು ಈ ತಂದೆನೇ ಪೂಜಿಸ್ತಾರೆ. ನೀವು ನೋಡ್ಬೋದು, ಅವಾಗಿಂದ ಒಂದು ಕೋತಿನೂ ಕಾಣಿಸ್ಲಿಲ್ಲ. ಯಾವಾಗ ದೇವ್ರ ಬಾಗಿಲು ಅಂದರೆ ಏನು ಇದೆಯಲ್ವಾ, ಗೇಟ್ ಓಪನ್ ಆಯಿತು, ಅಲ್ಲಿ ತಕ್ಷಣವೇ ಕೋತಿಗಳು ಕೂಡ ಬಂದು, ಅಷ್ಟು ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಆವಾಗಿಂದ ನಾವೆಲ್ಲ ಅದನ್ನೇ ಅನ್ಕೊತಾ ಇದ್ವಿ, ನೋಡು ಬಾಗಿಲು ಓಪನ್ ಆಗಿರಲಿಲ್ಲ ಅವಾಗ ಒಂದು ಕೋತಿ ಒಂದು ಏನೂ ಇರಲಿಲ್ಲ. ಜಸ್ಟ್ ಬಾಗಿಲು ಓಪನ್ ಆಗ್ತಿದ್ದ ಹಿಂದೆನೇ ಎಷ್ಟು ಕೋತಿಗಳು ಅಲ್ಲಿ ಬಂದು ಸುತ್ತ ಮರ ಸುತ್ತ ಎಲ್ಲ ಸುತ್ಕೊಂಬಿಟ್ವು ಅಂದರೆ ಅಷ್ಟು ಬಂದ್ಬಿಟ್ವು. ಕೆಲವು ಸತಿ ಜಾತ್ರೆ ಟೈಮಲ್ಲಂತೂ ಅವನ್ನ ಹಿಡಿಯೋದಕ್ಕೆ ತುಂಬ ಕಷ್ಟ. ಅಂದರೆ ಎಲ್ಲ ಲಗೇಜೆಲ್ಲ ಇಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಕಿತ್ಕೊಳ್ಳೋಕ್ಕೆ, ಹಣ್ಣುಗಳು ಕಿತ್ಕೊಳ್ಳೋಕೆಲ್ಲ ಬರ್ತಾ ಇರ್ತವೆ. ಪಾಪ ಒಂದೊಂದು ಸತಿ ಅವಕ್ಕೆಲ್ಲ ಊಟನೇ ಇರೋದಿಲ್ಲ, ಅಷ್ಟು ಬೇಜಾರಾಗ್ತಾ ಇರುತ್ತೆ. ಇವಾಗ ದೇವಸ್ಥಾನದ ಬಾಗಿಲೆಲ್ಲ ಓಪನ್ ಮಾಡಿ ಪಾಪುಗೆ ತೀರ್ಥ ಎಲ್ಲ ಹಾಕಿಸ್ಕೊಂಡು ಬಂದ್ವಿ. ಪೂಜೆ ಎಲ್ಲ ಆಮೇಲೆ ಮಾಡಿಸ್ಕೊಳ್ಳಿವಂತೆ, ಫಸ್ಟು ಮುಡಿ ಕೊಟ್ಬಿಡಿ ಅಂತ ಹೇಳ್ಬಿಟ್ರು ಪೂಜಾರಿ ಹೇಳಿದ್ರು. ಸರಿ ಆಯಿತು ಅಂತ ಅವನಿಗೆ ತೀರ್ಥ ಹಾಕಿ ಬಂದರು. ಇಲ್ಲಿ ನೋಡಿದ್ರೆ ಅಲ್ಲೊಂದು ಕೋತಿ ಮರಿ, ಚಿಕ್ಕ ಕೋತಿ ಮರಿ, ಅದು ಅಪ್ಪನ ನೋಡಿ ಅಂತ ಇತ್ತು ಅಂತ ಅವನು ಹೋಗಿ ಅದನ್ನು ರೇಗ್ಸೋದಕ್ಕೆ ಹೋಗ್ತಾ ಇದ್ದ.
ಸರಿ ಆಯಿತು ಬಂದ್ಬಿಟ್ರಿ, ಅದೇನೋ ಕೋತಿ ಹೋಗಿ ಚಂಗಂತ ಕೂತ್ಕೊಂಡ್ಬಿಡ್ತದೆ ಅಂತ ನಾನು ರೇಗಿಸ್ತಾ ಇದ್ದೆ.
ಪೂಜಾರರು ನೀರೆಲ್ಲ ಹಾಕಿದ್ರು, ಆದರೆ ಈ ಮುಡಿ ತೆಗಿತಾರಲ್ಲ ಅವರೇ ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಒಂದು 3-4 ಜನ ಮುಡಿ ತೆಗ್ಸೋಕೆ ಬಂದಿದ್ರು. ಸೊ ಅವ್ರನ್ನ ವೇಟ್ ಮಾಡಿಕೊಂಡು ಕೂತಿದ್ವಿ ಸ್ವಲ್ಪ ಹೊತ್ತು.
ಬುಬು ಕೂದಲು ತೆಗೆದು ಬಿಡ್ತಾರೆ ಇವತ್ತು. ಅಬ್ಬಬ್ಬದು ಇವತ್ತು ಅಪ್ಪು ಕೂದಲು ತೆಗ್ದ್ಬಿಡ್ತಾರೆ ಲಾಸ್ಟು. ತಾತ ಹಿಂಗೆ ಕೊಡ್ತೀಯ ಕೂದಲನ್ನ? ತಾತ ಹಿಂಗೆ ಕೊಡಪ್ಪ, ಇರ್ಲಿ ಕೊಡಪ್ಪ, ಇರ್ಲಿ ಕೊಡಪ್ಪ, ಇಷ್ಟೇ ಇಷ್ಟು ಕೊಡಪ್ಪ, ಕೊಡ್ತೀಯಾ?
ಆದರೆ ಮುಡಿ ತೆಗಿಯೋಕ್ಕೆ ಅಂತಲೇ ಒಬ್ಬರು ಬರ್ತಾರಲ್ಲ, ಅವರಿನ್ನೂ ಬಂದಿರಲಿಲ್ಲ. ಅವ್ರಿಗೆ ಫೋನ್ ಮಾಡಿದ್ವಿ, ಅವ್ರು ಮುಂಚೆನೇ ಬರ್ತೀವಿ ಅಂತ ಹೇಳಿದರು, ಆದರೆ ಇನ್ನೂ ಬಂದಿರಲಿಲ್ಲ. ಸರಿ ಆಯಿತು, ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಎಷ್ಟೋ ಜನ ಫ್ಯಾಮಿಲಿ ಎಲ್ಲ ಬಂದಿದ್ದರು ಮುಡಿ ತೆಗ್ಸೋದಕ್ಕೆ ಮಕ್ಕಳಿಗೆ ಅಂತಲೇ ಹೇಳ್ಬಿಟ್ಟು. ಸರಿ ಆಯಿತು ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿ ನೋಡ್ಬೋದು ಅಜ್ಜಿ ಮೊಮ್ಮಗ ಅಂತೂ ಹಿಡಿಯೋದಕ್ಕಾಗ್ತಾಯಿಲ್ಲ, ಅವನು ಅವ್ರ ಮೇಲೆ ಬಿಡ್ತಾಯಿಲ್ಲ, ಹತ್ತು ಹೋಗಿ ಕೂತ್ಕೊಳ್ಳೋದು, ಜಿಗ್ಗಿಯೋದು, ನಾಗೋದೆಲ್ಲ ಮಾಡ್ತಾಯಿದ್ವಿ. ಹಾಗೆ ಈ ಟೈಮಲ್ಲಿ ಸ್ವಲ್ಪ ಒಂದೆರಡು ಫೋಟೋಸು ವೀಡಿಯೋಸು ಎಲ್ಲ ತಕ್ಕೊಂಡು ಆನಂತರ ತುಂಬಾ ಖುಷಿ ಆಯಿತು. ತುಂಬ ದಿನಗಳಾದಮೇಲೆ ನಮ್ಮ ಕುಟುಂಬ ಪೂರ್ತಿ ಈ ಥರ ಹೋಗಿ ಅಲ್ಲಿ ಒಂಥರ ಟೈಮ್ ಸ್ಪೆಂಡ್ ಮಾಡೋದು.
ಕೋತಿನ ನೀನು ಹಿಂಗ್ ಕೂತ್ಕೊಂಡ್ಬಿಟ್ಟಿದ್ಯಾ ಅಜ್ಜಿ ಮೇಲೆ?
ಅಂದರೆ ಅಲ್ಲಿ ಸುತ್ತ ಒಂಚೂರು ಪೊಲ್ಯೂಷನ್ ಇಲ್ಲ ಆ್ಯಂಡ್ ವೆಹಿಕಲ್ ಸೌಂಡ್ ಕೇಳಿಸಲ್ಲ ನಿಮಗೆ.
ಕೋತಿ ಮರಿ, ಏ ಕೋತಿ ಮರಿ, ಕೋತಿ ಮರಿ.
ಬೈಲು, ಫುಲ್ಲು ಬೈಲು. ಆ ದೇವ್ರ ಹೆಸರೇ ಬೈಲಾಂಜನೇಯ ಅಂತ. ಫುಲ್ಲು ಸುತ್ತನೂ ಬೈಲಿರುತ್ತೆ, ನೀವೆಲ್ಲಿ ನೋಡಿದ್ರು ಬೈಲು. ಕೆಲವು ಸತಿ ಇವಾಗ ಎಲ್ಲ ಒಣಗೋಗಿದೆ, ಕೆಲವು ಸತಿ ಬರಬೇಕು.
ಹಸ್ರಿಗೆ ಅಷ್ಟು ತುಂಬ ಚೆನ್ನಾಗಿರುತ್ತೆ ಸುತ್ತ ದೇವಸ್ಥಾನ ಪೂರ್ತಿ.
ಓಯ್ ಓಯ್, ಕೂದಲು ಕಟ್ ಕಟ್, ಕೂದಲು ಕಟ್ ಕಟ್. ಹಾಯ್ ಮಾಡೋ.
ಹೆಂಗಪ್ಪ?
ನಮಸ್ಕಾರ ದೇವರು ಅನ್ನು. ನಮಸ್ಕಾರ ದೇವರು.
ಹಾಗೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ಕಾಲು ಎಳ್ಕೊಂಡು ಪ್ರವೀಣ್ ಅವ್ರಿಗೆ ಹಾಯ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೆ ಸ್ವಲ್ಪ ಒಂಥರ ಮುಜುಗರ ಮುಜುಗರ ಇನ್ನೂ ಅವ್ರಿಗೆ ಹೋಗಿ ಕಮ್ಮಿ ಆಗಿಲ್ಲ, ಹಾಗಾಗಿ ಅವ್ರು ಮಾತಾಡ್ತಾ ಇಲ್ಲ ಜಾಸ್ತಿ. ಆದರೆ ಹೋಗ್ತಾ ಹೋಗ್ತಾ ಖಂಡಿತವಾಗ್ಲೂ ಮಾತಾಡಿಸ್ತೀನಿ, ಅಣ್ಣನ ಜೊತೆ ಮಾತಾಡಿ ವೀಡಿಯೋಸ್ ಮಾಡಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅವ್ರಿಗೆ ಸ್ವಲ್ಪ ಒಂಥರ ಮುಜುಗರ ಫೀಲಿಂಗ್ ಇದೆ ಇನ್ನೂ ಮನಸ್ಸೊಳಗೆ. ಅದು ಕಂಪ್ಲೀಟಾಗಿ ಹೋಗ್ಬಿಟ್ರೆ ಅವರ ಕಾಮನ್ನಾಗಿ ನಾವು ಹೇಗೆ ಮಾತಾಡ್ತೀವೋ ಅದೇ ರೀತಿಯಾಗಿ ಮಾತಾಡ್ತಾರೆ. ಆಮೇಲೆ ನಾವು ಎಷ್ಟೊತ್ತು ವೆಯ್ಟ್ ಮಾಡಾದಮೇಲೆ ಮುಡಿ ಕೊಡೋರು ಬಂದರು. ಅಪ್ಪುನೇ ಫಸ್ಟು, ಅವನಿಗೆ ತಲೆಯೆಲ್ಲ ನೆನೆಸ್ಕೊಂಡು ಹೋಗಿ ಕೂತ್ಕೊಂಡ್ವಿ. ಈ ಸತಿ ಏನಾಯಿತು ಅಂದರೆ ಒಂದು ಚೂರು ಹತ್ತಿಲ್ಲ ಅಪ್ಪು ಅಂತೂ. ನೀವು ನೋಡ್ಬೋದು ಅವ್ರು ಹೇಗೆ ಕೂರಿಸ್ಕೊಂಡಿದ್ರೋ ಹಾಗೆ ಕೂರಿಸ್ಕೊಂಡು ಅವನು ಮುಡಿನ ತೆಗೆಸ್ಕೊಂಡ, ಒಂದು ಚೂರು ಹತ್ತಿಲ್ಲ. ಮೊದಲನೇ ಸತಿ 9 ತಿಂಗಳಲ್ಲೂ ಕೊಟ್ಟಾಗೂ ಅಷ್ಟೇ ಅವನು ಅಳ್ಳೇ ಇಲ್ಲ, ಸುಮ್ಮನೆ ಸೈಲೆಂಟಾಗಿ ಕೂತಿದ್ದ. ಆದರೆ ಸೆಕೆಂಡ್ ಸತಿ ಕೊಡಬೇಕಾದ್ರೆ ಅವ್ನಿಗೆ ಏನಾಯಿತು ಗೊತ್ತಿಲ್ಲ, ತುಂಬ ಜೋರಾಗಿ ಹತ್ಬಿಟ್ಟು ಅವನು ಅದು ಪೂರ್ತಿ ತೆಗಿಯೋವರೆಗೂ ಹತ್ತ.
ಆದರೆ ನಮ್ಗೆ ಈ ಸತಿ ನಮಗೆ ಶಾಕು, ಅಳ್ತಾನೆ ಅಂತ ಅಂದ್ಕೊಂಡಿದ್ವಿ, ಆದರೆ ಒಂದು ಚೂರು ಅತ್ತಿಲ್ಲ ಅವನು. ನೋಡ್ಬೋದು ಸೈಲೆಂಟಾಗಿ ಕೂತ್ಕೊಂಡು ಎರಿಸ್ಕೊತಾ ಇದ್ದ. ಅಲ್ಲಿ ಇನ್ನೂ ಕೆಲವರು ಮುಡಿ ಕೊಡೋಕೆ ಬರ್ತಿದ್ರು, ಅವ್ರು ಹೇಳ್ತಾಯಿದ್ರು, ನೋಡ್ದ ಮಗು ಎಷ್ಟು ಚೆನ್ನಾಗಿ ಒಂಚೂರು ಅಳ್ತಾ ಇಲ್ಲ, ಎಷ್ಟು ಚೆನ್ನಾಗಿ ಮುಡಿ ಕೊಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅವ್ರ ಪಾಪಗೆ ಹೇಳ್ತಾಯಿದ್ರು, ನೋಡು ಅಣ್ಣ ಇದೇ ಥರ ಕೂತಿದ್ದಾನೆ, ನೀನು ಸೈಲೆಂಟಾಗಿ ಕೂತ್ಕೊಬೇಕು, ಅಳಬಾರ್ದು ಅಂತ ಹೇಳ್ತಾಯಿದ್ರು. ನಮಗೆ ಶಾಕು ಒಳಗಡೆ, ಏನಪ್ಪ ಇದು ಇವ್ನು ಅಳ್ತಾನೆ ಇಲ್ವಲ್ಲ, ಇಷ್ಟು ಸೈಲೆಂಟಾಗಿ ಕೂತಿದ್ದಾನಲ್ಲ ಅಂತ. ಹೇಗೋ ಅಟ್ಲೀಸ್ಟ್ ಸೈಲೆಂಟಾಗಿ ಕೂತಿದ್ದ, ಅವ್ನು ಕಿರ್ಚಾಡ್ಬಿಟ್ಟಿದ್ರೆ ಬ್ಲೇಡ್ ಏನಾದರೂ ತರ್ಚ್ಕೊಂಡು ಗಾಯ ಎಲ್ಲ ಆಗ್ಬಿಡೋದೇನೋ ಅಂತ ಭಯ ಇತ್ತು. ಆದರೆ ಆರಾಮಾಗಿ ತೆಗೆಸ್ಕೊಂಡ. ನೋಡ್ಬೋದು ಹೇಗೆ ನೋಡ್ತಾ ಇದ್ದಾನೆ ಕಳ್ಳನ್ ಥರ ಅಂತ. ಆ್ಯಂಡ್ ಮುಡಿಯೆಲ್ಲ ಫೈನಲಾಗಿ ತೆಗೆಸ್ಕೊಂಡು ದಕ್ಷಿಣೆ ಎಲ್ಲ ಕೊಟ್ಟು ಆನಂತರ ಅವನಿಗೆ ಸ್ನಾನ ಮಾಡ್ಸೋದಕ್ಕೆ ಅಂತ ಕರ್ಕೊಂಬಂದ್ವಿ. ಸ್ನಾನ ಮಾಡಿಸ್ಬೇಕಾದ್ರೆ ಅತ್ತ ಅವನು, ಯಾಕಂದರೆ ಅಲ್ಲಿ ಬಿಸಿನೀರೆಲ್ಲ ಬರೋದಿಲ್ಲ, ನಾವು ತಗೊಂಡೋಗೋದಕ್ಕಾಗಲ್ಲ. ಅಲ್ಲಿ ಏನು ನೀರಿರುತ್ತೋ ಅದರಲ್ಲೇ ಸ್ನಾನ ಮಾಡಿಸಿ ಅವ್ರಿಗೆ ಶುದ್ಧ ಮಾಡಿ ಆಮೇಲೆ ನಾವು ದೇವಸ್ಥಾನದೊಳಗೆ ಕರ್ಕೊಂಡೋಗ್ಬೇಕು. ಸರಿ ಆಯಿತು, ಅಲ್ಲೇ ನೆಲ್ಲಿ ನೀರು ಬರ್ತಾಯಿತ್ತು, ಹಾಗಾಗಿ ಸ್ವಲ್ಪ ಹೊತ್ತು ಒಂದು 2 ಸತಿ 3 ಸತಿ ಅಂದರೆ ಏನಂತೀರ ನೀರನ್ನ ಈ ಥರ ಹಾಕ್ಸಿದ್ರು ಮೈ ಮೇಲೆ. ಅವನು ಫುಲ್ಲು ಅಳ್ತಾವನೆ, ಜೋರಾಗಿ ಅಳ್ತಾ ಇದ್ದ. ಆಮೇಲೆ ಅವನಾಗ ಅವನೇ ಆಮೇಲೆ ಸುಮ್ಮನಾದ, ಯಾಕಂದ್ರೆ ಅವ್ನಿಗೆ ಅಭ್ಯಾಸ ಇದೆ ಅಲ್ವಾ ನೀರಲ್ಲೆಲ್ಲ ಆಡೋದು, ನೀರಲ್ಲಿ ಕೈ ಆಡೋದು. ಸೊ ಒಂದು ಸ್ವಲ್ಪ ಹೊತ್ತು ಅವನೇ ಕೈಯಲ್ಲಿ ಹಿಂಗೆ ಆಡೋದು, ಉಜ್ಕೊಳ್ಳೋದೆಲ್ಲ ಮಾಡ್ದ. ಆದರೆ ಸಡನ್ನಾಗಿ ಏನಾಯಿತು ಅಂದರೆ ತಲೆಗೆ ನೀರು ಹಾಕಿದ್ಮೇಲೆ, ಅಂದರೆ ತಣ್ಣೀರಲ್ವ, ತಲೆಗೆ ನೀರು ಹಾಕಿದ ತಕ್ಷಣ ಜೋರಾಗಿ ಅಳುಗೆ ಶುರು ಹಚ್ಕೊಂಬಿಟ್ಟ. ಸಮಾಧಾನ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಆ ಮಕ್ಳು ಹಿಂಗೆ ಯಾವ ಟೈಮಲ್ಲಿ ಹೆಂಗೆ ಅಳ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ಕೆಲವರು ಮುಡಿ ಕೊಡಬೇಕಾದ್ರೆ ಕಿರ್ಚಾಡಿದ್ರು, ಅಷ್ಟು ಮಕ್ಳು ಕಿರ್ಚಾಡಿದ್ರು. ಇವ್ನು ಸ್ನಾನ ಮಾಡಿಸ್ಬೇಕಾದ್ರೆ ತಣ್ಣೀರು ತಣ್ಣೀರು ಕೋಲ್ಡ್ ಕೋಲ್ಡ್ ಅಲ್ವ, ನಮಗೆ ಒಂಥರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಸುಮ್ಮನೆ ಮೈಗೆ ನೀರು ಹಾಕಿಸ್ಕೊಂಡು ಆಮೇಲೆ ಕರ್ಕೊಂಬಂದು ಹೇಗೋ ಸಮಾಧಾನ ಮಾಡಿ ಬಟ್ಟೆ ಎಲ್ಲ ಹಾಕ್ಸೋದು, ಕೋತಿನೆಲ್ಲ ತೋರಿಸ್ತಾ ಇದೀವಿ. ಸಮಾಧಾನ ಆಗ್ತಾಯಿಲ್ಲ ಅವನು, ಜೋರಾಗಿ ಅಳ್ತವನೆ, ನೀರು ಇದ್ಬಿಟ್ರು ಅಂತ. ಆಮೇಲೆ ಅಲ್ಲೆಲ್ಲ ಕೋತಿ ಎಲ್ಲ ಮರದ ಹತ್ರ ಕೂತ್ಕೊಂಡಿದ್ವಲ್ಲ, ಅದನ್ನು ತೋರಿಸಿ ಹೇಗೋ ಸಮಾಧಾನ ಮಾಡಿ ಆಮೇಲೆ ಬಟ್ಟೆ ಇಕ್ತಾಯಿದ್ರೆ ನಮ್ಮ ಪ್ರವೀಣ್ ಅವರು ನನ್ನ ತಲೆ ಮೇಲೆ ಬಟ್ಟೆ ಇಕ್ಕೋದಕ್ಕೆಲ್ಲ ರೇಗ್ಸೋದಕ್ಕೆ ಬರ್ತಾಯಿದ್ರು. ನಾನು ಬೇಡ ಸುಮ್ಮನಿರು, ಅವ್ನು ಅಳ್ತವನೆ, ಚಡ್ಡಿ ಇಕ್ತೀನಿ ಸುಮ್ಮನಿರು ಅಂದರೂ ಬಿಡ್ತಾಯಿಲ್ಲ. ಅವ್ರು ನಂಗೆ ಟವಲ್ ಮೇಲೆ ತಲೆ ಮೇಲೆ ಇದನ್ನು ಮಾಡೋಕ್ಕೆ ನೋಡ್ತಾಯಿದ್ರು. ಒಂಥರ ತುಂಬಾ ಖುಷಿ ಆಯಿತು, ಒಂಥರ ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಈ ಥರ ಫ್ಯಾಮಿಲಿ ಜೊತೆ ಹೋಗಿ ಈ ಥರ ಎಲ್ಲ ಕಾಲು ಎಳ್ಕೊಂಡು ಈ ಥರ ಎಲ್ಲ ಬರೋದು. ಅವರು ಒಳಗೆ ಏನಂದರೆ ಪೂಜಾರು ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ರು. ಎಲೆ ಇದನ್ನು ತಂದಿದ್ರಲ್ವ, ಎಲೆ ಅಂದರೆ ಎಲೆ ಅಲಂಕಾರ ಮಾಡಿಸ್ತಾಯಿದ್ರು ಒಬ್ಬರು, ವಿಳೆದೆಲೆ ಅಲಂಕಾರ ಅಂತ ಹೇಳ್ತಾರಲ್ವ, ಅದನ್ನು ಮಾಡಿಸ್ತಾಯಿದ್ರು. ಹಾಗಾಗಿ ಪೂಜಾರು ಅದನ್ನು ಮಾಡ್ತಾಯಿದ್ರು. ನಾವು ಮುಡಿಯೆಲ್ಲ ತೆಗೆಸ್ಕೊಂಡು ಪಾಪಕ್ಕೆ ಸ್ನಾನ ಮಾಡಿಸ್ಕೊಂಡು ಅಲ್ಲಿಂದ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಇನ್ನು ಪೂಜೆ ಮಾಡಿಸ್ಕೊಳ್ಳೋದು ಒಂದೇ. ಅಲ್ಲೇನಂದರೆ ಸ್ವಲ್ಪ ಮಧ್ಯಾಹ್ನ ಟೈಮಲ್ಲೇ ಪೂಜೆ ಮಾಡೋದು. ನಾವು ಅವಾಗೆಲ್ಲ ಅಷ್ಟೊತ್ತಿಗೆ ಹೋಗ್ತಾಯಿದ್ವಿ. ಆದರೆ ಈ ಸತಿ ಜಲ್ದಿ ಹೋಗ್ಬಿಟ್ಟು ನಮಗೆ ಕನ್ಫ್ಯೂಷನ್ ಆಗೋಯ್ತು, ಏನಪ್ಪ ಈ ಸತಿ ಇನ್ನೂ ತೆಗ್ದೇ ಇಲ್ಲ ಅಂತ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ನಾನು ಇದು ಪೋಸ್ಟ್ ಮಾಡಿದಾಗ ತುಂಬ ಜನ ಹೇಳಿದ್ರಿ, ಇದು ನಮ್ಮ ಮನೆ ದೇವರು, ನೀವು ಹೋಗ್ತೀರಾ ಅಂತ.
ಅಪ್ಪ ಅಮ್ಮನ ಜೊತೆ ನಾವು ಬರ್ತಾ ಇದ್ವಿ.
ಇದು ನಮ್ಮ ತಂದೆ ಮನೆ ದೇವರು.
ಇದೊಂಥರ ಹೇಗೆ ಅಂದರೆ ಒನ್ ಡೇ ಟ್ರಿಪ್ ಥರ ನಮಗೆ.
ನಾವು ಅವಾಗ
ಅವಾಗ
ಅಪ್ಪ ಅಮ್ಮನ ಜೊತೆ ಈ ದೇವಸ್ಥಾನಕ್ಕೆ ಬರೋದು ತುಂಬ ಖುಷಿ ಆಗೋದು. ನಡ್ಕೊಂಡೆಲ್ಲ ಆಟ ಆಡ್ಕೊಂಡೆಲ್ಲ ಬರ್ತಾಯಿದ್ವಿ.
ಇದು ವಿಳೆದೆಲೆ ಅಲಂಕಾರ ಮಾಡಿಸಿದ್ರು. ಹಾಗೆ ಇದು ಬಂದು ಆಂಜನೇಯ ಸ್ವಾಮಿ, ಇದು ಅಂದರೆ ಏನಂತಾರೆ ಮೆರವಣಿಗೆ ದೇವರು ಅಂತ ಹೇಳ್ತಾರಲ್ಲ, ಅದನ್ನು ಪಕ್ಕದಲ್ಲೇ ಇಟ್ಟಿದ್ರು. ದೇವಸ್ಥಾನದಲ್ಲಿ ಅಲಂಕಾರ ಇನ್ನೂ ಮಾಡ್ತಾಯಿದ್ರು, ಪೂಜೆ ಏನೂ ಮಾಡ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಕೂತಿದ್ವಿ. ಅಪ್ಪು ಅವನ ತಲೆ ಅವನೇ ನೋಡ್ಕೊಳ್ತಾ ಇದ್ದ, ಮುಟ್ಟಿ ಮುಟ್ಟಿ ನೋಡ್ಕೊಳ್ತಾ ಇದ್ದ, ಎಲ್ಲೋಯ್ತು ಕೂದಲು ಅಂತ. ಪಾಪ ಅಯ್ಯೋ ಅಂತ ಅನ್ನಿಸ್ತಾ ಇತ್ತು ಅವನು ನೋಡ್ಕೊಳ್ತಾ ಇದ್ದಿದ್ದಕ್ಕೆ.
ಏನು ತೆಗೆದ್ರಪ್ಪ? ಕೂದಲು ತೆಗೆದ್ರಾ? ಯಾರು ತೆಗ್ದಿದ್ದು? ಅಲ್ಲಿ ತೆಗ್ದ್ಬಿಟ್ರಾ? ಯಾರಿಗೆ ಕೊಟ್ಟಿದ್ದು ನೀನು? ತಾತ ಹಿಂಗೆ, ತಾತ ಹಿಂಗೆ ಕೊಟ್ಟಿದ್ದು. ಕೈ ಮುಗಿ ತಾತ ಹಿಂಗೆ, ಕೈ ಮುಗಿ, ಕೈ ಮುಗಿ ತಾತ ಹಿಂಗೆ.
ನೀರು ಕೇಳ್ದ ಅಂತ ಕುಡಿಯೋದು ಕೊಟ್ಟರೆ ಹೋಗಿ ಬಾಟ್ಲು ಡಬ್ ಅಂತ ಬ್ಯಾಗ್ ಒಳಗೆ ಎಸ್ದು ಆಟ ಆಡೋದು, ಕಿರ್ಚಾಡೋದು ಎಲ್ಲ ಮಾಡ್ತಾಯಿದ್ದ. ಆಮೇಲೆ ಸಡನ್ನಾಗಿ ಏನಾಯಿತು ಅಂದರೆ ದೇವ್ರ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು ಗಂಟೆ ಹೊಡಿಯೋದಕ್ಕೆ. ಅಪ್ಪು ನೋಡ್ಬೋದು ಹೆಂಗೆ ನಿಂತಿದ್ದಾನೆ ಅಂದರೆ ಒಂದು ನಿಮಿಷ ನಮಗೆ ಶಾಕ್ ಆಗೋಯ್ತು. ಅವನಾಗ ಅವನೇ ನಿಂತ್ಕೊಂಡು ಕೈ ಮುಕ್ಕೊಂಡು ಒಂಥರ ಈ ನಿಮಗೆ ಗೊತ್ತಿರ್ಬೋದು ದೇವರು ತುಂಬ ಭಕ್ತಿಯಿಂದ ನಿಂತ್ಕೊಂಡ್ಬಿಡ್ತಾರಲ್ಲ, ಸೇಮ್ ಹಂಗೆ ಕಾಣಿಸ್ತಾ ಇತ್ತು ಮುಖದಲ್ಲಿ ಆ ಶ್ರದ್ಧೆ, ಆ ಕೈ ಹಿಡ್ಕೊಂಡಿದ್ದೆಲ್ಲ ಒಂದು ನಿಮಿಷ ನೋಡಿ ಹಂಗೆ ಶಾಕ್ ಆಯಿತು. ಅವನು ಕೂಡ ಕೈ ಮುಗ್ದ. ಆ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯಿತು. ನಾನು ತುಂಬ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ಮಾತ್ರ ತೊಗೊಂಡೆ. ಪೂಜೆ ಎಲ್ಲ ಮುಗ್ಸಿದ್ಮೇಲೆ ಅವನಿಗೆ ಮೆರವಣಿಗೆ ದೇವ್ರ ಮುಂದೆ ಆಶೀರ್ವಾದ ಮಾಡಿಸ್ತಾ ಇದ್ದ. ಕರೆಕ್ಟಾಗಿ ಬಗ್ಗು ಅಂದರೆ ಫುಲ್ ಎತ್ಕೊಂಡು ಬಗ್ಬಿಟ್ಟಿದ್ದ. ಅದನ್ನೇ ಹೇಳ್ತಾ ಇದ್ದೆ. ಕೈಯೆಲ್ಲ ಮುಗಿಸಿ ಆನಂತರ ನೋಡ್ಬೋದು ಸ್ವಾಮಿಗೆ ಈ ಥರ ಅಲಂಕಾರ ಮಾಡಿದರು. ಒಂದೊಂದು ಸತಿ ಬೆಣ್ಣೆ ಅಲಂಕಾರ ಈ ಥರ ಎಲ್ಲ ಮಾಡಿಸ್ತಾರೆ, ನೋಡೋದಕ್ಕೆ ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿರ್ತಾರೆ ಸ್ವಾಮಿ ಅಂತೂ. ಆಮೇಲೆ ಅಮ್ಮ ಅವರು ಕೂಡ ಹೂವು ಕೇಳ್ತಾಯಿದ್ರು. ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ತುಂಬ ನೆಮ್ಮದಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಪ್ರತಿ ಸತಿ ಹೇಗಾಗುತ್ತೋ ಅಂದರೆ ನುಗ್ಗು ನುಗ್ಗಾಟದಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾಯಿದ್ವಿ. ಈ ಸತಿ ನಾವೇ ಹೋಗಿದ್ರಿಂದ ಆರಾಮಾಗಿತ್ತು. ಹಾಗೆ ನಾವು ಅಡುಗೆ ಎಲ್ಲ ಮಾಡ್ಕೊಂಬಂದಿದ್ವಿ. ಪಲಾವು ಮಧ್ಯಾಹ್ನ ಆಗುತ್ತೆ ಅಂತ ಗೊತ್ತಿತ್ತು, ಹಾಗಾಗಿ ಎಲ್ಲರೂ ಕೂತ್ಕೊಂಡು ಮರದ ಹತ್ರನೇ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿ ಯಾಕಂದರೆ ಕೋತಿಗಳು ತುಂಬ ಜಾಸ್ತಿ ಬಂದು ಬಂದು ಎಳಿತಾ ಇರ್ತವೆ. ಹಾಗಾಗಿ ತುಂಬ ಏನು ಕಾಟ ಕೊಡಲಿಲ್ಲ. ನಾವು ಅದಕ್ಕೂ ಕೂಡ ಅನ್ನ ಇಟ್ಬಿಟ್ಟು ಆಮೇಲೆ ನಾವು ಸೈಡಿಗೆ ಊಟ ಮಾಡ್ಕೊಂಡ್ವಿ. ಈ ಥರ ಪಾಪ ಎಷ್ಟೋ ದಿವಸ ಆಗಿರುತ್ತೆ ಕೆಲವೊಂದು ಕೋತಿಗಳಂತೂ ಅಲ್ಲಿ ಊಟ ಮಾಡಿ, ಅಲ್ಲಿ ಶನಿವಾರ ಶನಿವಾರದ ಹೊತ್ತು ಪೂಜೆ ಮಾಡ್ತಾರಲ್ಲ, ಆ ಟೈಮಲ್ಲಿ ಏನಾದರೂ ಸಿಗುತ್ತಾ ಅಂತಲೇ ಬರ್ತವೆ. ಹಾಗಾಗಿ ನಾವೇನು ತೊಗೊಂಡೋಗಿರ್ತೀವೋ ಅದನ್ನು ಅಲ್ಲೇ ಎಲೆ ಮೇಲೆ ಎಲೆ ಇದ್ರ ಮೇಲಾದರೂ ಹಾಕಿ ಬರ್ತೀವಿ.
ಈ ಸತಿ ಒಂದು ತುಂಬಾ ಖುಷಿ ಆಯಿತು. ಒಟ್ಟಿಗೆ ಫ್ಯಾಮಿಲಿ ಹೋಗಿ ಪೂಜೆ ಮಾಡಿಸಿ ಅಲ್ಲೇ ಊಟ ಮಾಡಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ವಾಪಸ್ಸು ಬಂದ್ವಿ.
ಕೆಲವು ಸತಿ ಬಾಳೆಹಣ್ಣು ಈ ಥರದ್ದೆಲ್ಲ ಕೊಟ್ಬಿಟ್ಟು ಬರ್ತೀವಿ.
ಒಂಥರ ಏನೋ ಒಂಥರ ಖುಷಿ ದಿನ ಅಂತಲೇ ಹೇಳ್ಬೋದು, ಹಾಗಾಯಿತು. ಹಾಗೆ ವಾಪಸ್ ಬರ್ತಾ ಸ್ವಲ್ಪ ಒಂದು 3:30ನೇ ಆಗಿತ್ತು ವಾಪಸ್ ಬರಬೇಕಾದ್ರೆ. ಆ ಕಡೆ ಎಲ್ಲ ಏನಂದರೆ ನಾವು ಊರು ಒಳಗಿಂದ ಹೋಗೋದ್ರಿಂದ ಈ ಥರ ಫುಲ್ಲು ತೋಟ, ಮನೆ, ಹಸುಗಳು ಈ ಥರ ನೋಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂಥರ ಏನೋ ಬೇರೆ ಇದ್ರ ಥರ ಹೋಗ್ತಾ ಇದೀವೇನೋ ಅಂತಲೇ ಅನ್ನಿಸ್ತಾ ಇರುತ್ತೆ.
ನಾವು ಮೂರು ಜನ ಬಂದ್ವಿ. ಪಾಪು ಮಲ್ಕೊಂಬಿಟ್ಟಿದ್ದ ಅಂತ ಹೇಳ್ಬಿಟ್ಟು ಅಮ್ಮ ಎತ್ಕೊಂಡಿದ್ರು ಅವನ್ನ. ಯಾಕಂದ್ರೆ ನಾವು ಮುಂದೆ ಕೂರಿಸ್ಕೊಂಡ್ರೆ ಅವನು ಮುಂದೆಗಡೆ ಬೀಳ್ತಾ ಇರ್ತಾನೆ, ಅವ್ರಿಗೆ ಓಡ್ಸೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಓಡಿಸ್ತಾ ಇದ್ವಿ. ಆಮೇಲೆ ಮೂರು ಜನ ಕುತ್ಕೊಂಡು ಹೋಗ್ತಾ ಇದ್ದೀರಾ ತಪ್ಪಲ್ವಾ ಅಂತೆಲ್ಲ ಹೇಳ್ಬೇಡಿ. ನಮ್ಮೂರಿಂದ ಅಪ್ಪನೂರು ಪಕ್ಕನೇ ಇರೋದು ದೇವಸ್ಥಾನ, ಹತ್ರನೇ. ಹಾಗಾಗಿ ಮೂರು ಜನ ಹೊರಟ್ವಿ ಅಷ್ಟೇ. ಇದು ಬಂದು ನಮ್ಮ ತಂದೆ ಊರು. ಅಲ್ಲಿ ಇವಾಗೆಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಎಲ್ಲ ಮಾಡಿದ್ದಾರೆ, ದೇವಸ್ಥಾನಗಳೆಲ್ಲ ಆಗಿದೆ. ಆಮೇಲೆ ಮಕ್ಕಳಿಗೆ ಪಾರ್ಕ್ ಅಂತ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತಲೇ ಹೇಳ್ಬೋದು. ಅದನ್ನೇ ಮಾತಾಡ್ಕೊಂಡು ಬರ್ತಾಯಿದ್ವಿ, ಎಷ್ಟು ಚೆನ್ನಾಗಾಗಿದೆ ನೋಡು. ಆವಾಗ ನಾವು ಹೋದಾಗ ಇದೆಲ್ಲ ಫುಲ್ಲು ಬೈಲು ಒಂಥರ, ಹೇಗೆಂದರೆ ನೀಲಗಿರಿ ಮರಗಳೇ ಜಾಸ್ತಿ ಇದ್ದಿದ್ದು, ಫುಲ್ಲು ಬೈಲು ಥರನೇ ಇದ್ದಿದ್ದು. ಅದನ್ನೇ ಮಾತಾಡ್ಕೊಂಬರ್ತಾಯಿದ್ವಿ, ಎಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ, ದೇವಸ್ಥಾನ ಎಲ್ಲ ಮಾಡಿದ್ದಾರೆ, ಸ್ಕೂಲು ಈ ಥರದ್ದೆಲ್ಲ ಬರ್ತಾಯಿದ್ವಿ.
ಅದೇನೇ ಮಾತಾಡ್.
ಅಪ್ಪು ಮಲ್ಕೊಂಬಿಟ್ಟಿದ್ದ ಅಂತ ಅಮ್ಮನೇ ಎತ್ಕೊಂಡಿದ್ರು. ಅಲ್ಲಿಂದ ಹೇಗೋ ಮನೆಗೆ ಬಂದ್ವಿ. ಫುಲ್ಲು ಸುಸ್ತಾಗ್ಬಿಟ್ಟಿತ್ತು, ಊಟ ಬೇರೆ ಮಾಡಿದ್ದು, ಅಲ್ಲಿಂದ ಟ್ರಾವೆಲ್ ಮಾಡಿದ್ದು, ಒಂಥರ ವಾಮಿಟ್ ಬರೋಂಗೆ ಆಗ್ಬಿಟ್ಟಿತ್ತು. ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಮ್ಮ ಹೇಳ್ತಾಯಿದ್ರು, ಮುಡಿ ತೆಗೆಸ್ಬಿಟ್ಟಿದ್ದಾರೆ, ಸೂಪರಾಗಿ ಕಾಣಿಸ್ತವನೆ ನನ್ನ ಮೊಮ್ಮಗ ಅಂತ ಹೇಳ್ತಾಯಿದ್ರು. ಅಲ್ಲಿ ಹಿಂದೆಗಡೆ ಸಾಂಗ್ ಹಾಕ್ಬಿಟ್ಟಿದ್ರು, ಹಾಗಾಗಿ ಅದನ್ನು ತೆಗಿಬೇಕಾಗಿತ್ತು, ಕಾಪಿರೈಟ್ಸ್ ಬಂದುಬಿಡುತ್ತೆ. ಹಾಗೆ ಸಂಜೆ ಅಮ್ಮ ಎಲ್ಲರೂ ಇರಿಸ್ಕೊಂಡಿದ್ದೆ ನಾನೇ, ಯಾಕಂದರೆ ನಾಳೆ ಭಾನುವಾರ ಅಲ್ವಾ, ಏನು ಮಾಡ್ತಾರೆ ಹೋಗಿ ಏನಾದರೂ ಸ್ಪೆಷಲ್ ಮಾಡೋಣ ನಾಳೆ ಅಂತ ಇರಿಸ್ಕೊಂಡಿದ್ದೆ. ಅಮ್ಮ ಜ್ಯೂಸ್ ಮಾಡಿದರು ಅಂತೇಳಿ ಅವ್ನ ಮೊಮ್ಮಗನ ಕರ್ಕೊಂಡೋಗಿ ಜ್ಯೂಸ್ ಎಲ್ಲಿ ಕುಡಿಸ್ತವ್ರು ನೋಡಿ, ಇದ್ರ ಮೇಲೆ ಕೂರಿಸ್ಕೊಂಡು ಕುಡಿಸ್ತವ್ರೆ. ಯಪ್ಪ, ಅವನಿಗಂತೂ ಕೆಲವು ಸತಿ ಏನಾದರೂ ಕುಡಿಸ್ಬೇಕು ಅಂದರೆ ಇದೇ ಥರ ಮಾಡಬೇಕು. ಕೆಲವು ಸತಿ ನಾನು ಈಚೆಗಡೆ ಟ್ರ್ಯಾಕ್ಟ್ರ್ ಮೇಲೆಲ್ಲ ಕೂರಿಸ್ಕೊಂಡು ಕುಡಿಸ್ತೀನಲ್ಲ, ಆ ಥರ ಅವ್ರ ಅಜ್ಜಿ ಕೊಟ್ಟಿದ್ದಕ್ಕೆ ಟ್ಯೂಷನ್ ಮಕ್ಕಳು ಬಂದಿದ್ರು ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿಗೆ ಕೊಟ್ಟಿದ್ದೆ, ಕುಡಿಸ್ರಿ ಅಂತ ಹೇಳ್ಬಿಟ್ಟು. ಕರ್ಕೊಂಡೋಗಿ ಅಲ್ಲಿ ಕೂರಿಸ್ಕೊಂಡು ಕುಡಿಸ್ತವ್ರೆ. ಅದನ್ನು ಹೇಳ್ತಾಯಿದ್ರು, ಅವ್ನಿಗೆ ಎಷ್ಟು ನೈಸ್ ಮಾಡ್ಬೇಕು ನೋಡು ಒಂದು ಹಣ್ಣಿನ ಜ್ಯೂಸ್ ಕುಡ್ಸೋಕ್ಕೆ ಅಂತ ಹೇಳ್ತಾಯಿದ್ರು. ಹಾಗೇನಿಲ್ಲ, ನಾನು ಕೊಟ್ಟು ಕೂರ್ಸ್ಕೊಂಡು ಕುಡ್ಸಲ್ವಾ, ನೀನೇನಕ್ಕೆ ಅಲ್ಲಿ ಕರ್ಕೊಂಡೋಗಿದ್ದೆ ರೋಡ್ಗೆ, ಅದನ್ನೇ ಕೇಳ್ತಾನೆ ಅಂತ ನಾನು ಹೇಳ್ತಾ ಇದ್ದೆ. ಮಗು ಅಂತ ಹೇಳ್ಬಿಟ್ಟು ಸುಮ್ಮನಾದರು. ಸಂಜೆ ಬೇರೆ ಅಲ್ವಾ, ಟ್ಯೂಷನ್ ಮಕ್ಕಳು ಬೇರೆ ಬಂದಿದ್ದರು, ನಾನು ಟ್ಯೂಷನ್ ಮಾಡ್ತಾಯಿದ್ದೆ. ಅಮ್ಮ ಒಬ್ಬಟ್ಟು ಏನಾದರೂ ಮಾಡ್ತೀನಿ, ಅಪ್ಪುದು ಬರ್ತಡೇದು ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನ ಅಲ್ಲೇ ಎತ್ತಿಟ್ಟಿದ್ದೆ, ಹೂರ್ಣ ಮಾತ್ರ ಎತ್ತಿಟ್ಟಿದ್ದೆ, ಅದನ್ನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನಾದರು. ಅವರು ಬ್ಯಾಗಲ್ಲಿ ಎಲೆ ಅಡಿಕೆ ತೊಗೊತೀನಿ ತೊಗೊಂಬ ಅಂದಿದ್ದಕ್ಕೆ ತೊಗೊಂಬಂದ. ತಿರ್ಗಾ ವಾಪಸ್ಸು ತೊಗೊಂಡೋಗಿ ಇಕ್ಕಪ್ಪ ಅಂದರೆ ತೊಗೊಂಡೋಗಿ ಇಕ್ತಾಯಿದ್ದ. ಅಮ್ಮ ಅಂತೂ ಎಷ್ಟು ಪಾಪುನಂತ ಇದು ಮಾಡ್ತಾಯಿದ್ರು, ತುಂಬ ಅಷ್ಟು ಚೂಟಿಯಾಗಿ ಅವನು ಹೇಳಿದ ಕೆಲಸ ಎಲ್ಲ ಮಾಡೋದ್ರಿಂದ ನಮಗೂ ಖುಷಿನೇ, ಅವನ ಹತ್ರ ಆಟ ಆಡಿಕೊಂಡು ಆ್ಯಕ್ಟಿವ್ ಆಗಿರೋದು ತುಂಬ ಖುಷಿನೇ. ಹಾಗೆ ಮಕ್ಕಳಿಗೆ ನಾನು ಟ್ಯೂಷನ್ ಮಾಡ್ತಾಯಿದ್ದೆ, ಯಾಕಂದರೆ ಅವ್ರನ್ನ ಕರೆಸ್ಬಿಟ್ಟಿದ್ದೆ ಶನಿವಾರ ಬೇರೆ, ನಾಳೆ ಇನ್ನು ಟ್ಯೂಷನ್ ಇರೋದಿಲ್ಲ, ಸುಮ್ಮನೆ ಮಕ್ಕಳಿಗೆ ಓದೋದೆಲ್ಲ ಹಿಂದೆ ಉಳಿದ್ಬಿಡುತ್ತೆ, ಇನ್ನು ಎಕ್ಸಾಮ್ಸ್ ಬೇರೆ ಅವ್ರಿಗೆ ಹತ್ತತ್ರ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ನಾನು ಟ್ಯೂಷನ್ ಶುರು ಮಾಡಿಕೊಂಡೆ. ಅದಕ್ಕೆ ಅಪ್ಪು ಕೂಡ ಸ್ಲೇಟು ಇದನ್ನೆಲ್ಲ ತೊಗೊಂಡೋಗಿ ಅವ್ರ ಅಜ್ಜಿ ಮುಂದೆ ಆ ಆ ಅಂತ ಹೇಳ್ಬಿಟ್ಟು ಬರಿತಾ ಇದ್ದ. ಅವನು 1 2 3 ಅಂತ ಅಮ್ಮ ಹೇಳ್ಕೊಟ್ರೆ ಇವನಿಲ್ಲ ಆ ಅಂತ ಬರಿಬೇಕು, ಆ ಅಂತ ಬರಿಬೇಕು ಅಂತ ಹೇಳ್ಕೊಡ್ತಾ ಇದ್ದ.
ಅಂದರೆ ಏನಂದರೆ ಅಪ್ಪುಗೂ ಇವಾಗ ಇವಾಗ ನಾನು ಟ್ಯೂಷನ್ ಮಾಡ್ತಾ ಇರೋದ್ರಿಂದ ಅವರ ಮಕ್ಕಳೆಲ್ಲ ಬರೀತಾ ಇರ್ತಾರಲ್ಲ, ಅದನ್ನು ನೋಡಿ ಅವನಿಗೂ ಏನೋ ಒಂಥರ ಇಂಟ್ರೆಸ್ಟು, ನಾನು ಬರಿಬೇಕು ಅಂತ. ಈ ಸ್ಲೇಟ್ ತಂದುಕೊಟ್ಟಾಗಿಂದ ಅವನು ಅಷ್ಟೇ, ಅವನೇ ಸಪ್ರೇಟಾಗಿ ಒಂದು ಸತಿ ಕೂತ್ಕೊತಾನೆ, ಅದ್ರ ಮೇಲೆ ಗೀಚಾಡೋದು, ಏನಾದರೂ ಒಂದು ಬರೆಯೋದಕ್ಕೆ ಟ್ರೈ ಮಾಡೋದು. ಆಮೇಲೆ ಬಾಯಲ್ಲಿ ಹೇಳ್ತಾನೆ ಅವನು, ಅಂದರೆ 1 2 3 ಆ ಆ ಅಂತ ಹೇಳ್ಕೊಂಡು ಅವನು ಬರೀತಾನೆ, ಅಭ್ಯಾಸ ಮಾಡ್ತಾಯಿದ್ದಾನೆ. ಅದು ಖುಷಿ ಆಗುತ್ತೆ, ಯಾಕಂದರೆ ಮಕ್ಕಳು ಈ ಟೈಮಲ್ಲೇ ಮಾತಾಡೋದನ್ನ ಕಲಿತಾರೆ ಅಲ್ವಾ. ಹಾಗಾಗಿ ಅಪ್ಪು ಜಾಸ್ತಿ ಮಾತಾಡೋದಿಲ್ಲ, ಅದು ನನಗೆ ಭಯ ಆಗ್ತಾಯಿದೆ. ಅಂದರೆ 3 ವರ್ಷ ಕಂಪ್ಲೀಟ್ ಆದಮೇಲೆ ಮಾತಾಡ್ತಾರೆ ಅಂತ ಹೇಳ್ತಾರೆ, ಇನ್ನು 3 ವರ್ಷಕ್ಕೆ ಅವ್ನು ಬಿದ್ದಾಗ ಮಾತಾಡ್ತಾರೆ ಅಂತ ಹೇಳ್ತಾರೆ. ಅಪ್ಪು ಮಾತಾಡ್ತಾನೆ, ಆದರೆ ಅಷ್ಟೊಂದು ಸ್ಪಷ್ಟವಾಗಿ ಮಾತಾಡಲ್ಲ, ಏನೋ ಒಂದೊಂದು ಅಕ್ಷರಗಳ್ನ ಹೇಳ್ತಾನೆ. ಹಣ್ಣು ಹೂವು ಈ ಥರದ್ದು ನೀವು ಕೇಳಿಸ್ಕೊಂಡಿದ್ದಾರಲ್ಲ, ಆ ಥರ ಮಾತಾಡ್ತಾನೆ. ಅಜ್ಜಿ ಆಮೇಲೆ ಎಲ್ಲರನ್ನೂ ರೆಕಗ್ನೈಸ್ ಮಾಡ್ತಾನೆ, ಅವ್ರು ಹೇಳೋದು ಅರ್ಥ ಆಗುತ್ತೆ, ಅದನ್ನೆಲ್ಲ ಮಾಡ್ತಾನೆ, ಅರ್ಥ ಆಗೋದನ್ನೆಲ್ಲ ಮಾಡ್ತಾನೆ. ಆದರೆ ಕೆಲವು ಸತಿ ಈ ಥರ ಮಾಡ್ತಾ ಇರ್ತಾನೆ ಅಷ್ಟೇ.
ಬೋಡ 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 ಯಾರದು?
ಅಮ್ಮ ಮೊನ್ನೆ ನಾವು ಬರ್ತಡೇಗೆ ಮಾಡಿದ್ವಲ್ಲ, ಅದು ಹೂರ್ಣ ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ಅದನ್ನೇ ಒಬ್ಬಟ್ಟು ಮಾಡಿ ರಸಮ್ ಮಾಡ್ತಾಯಿದ್ವಿ. ಪಲಾವೆಲ್ಲ ತಿಂದಿದ್ವಲ್ಲ, ಸರಿ ಆಯಿತು ರಸಮ್ ಮಾಡಿಬಿಡೋಣ ನೈಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ರಸಮ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಆ ಮಕ್ಕಳು ಹೋದ್ಮೇಲೆ ನಾನು ರಸಮ್ ಮಾಡ್ಕೊಳ್ತೀನಿ, ನೀನು ಮಾಡು ಅಂತ. ಸೊ ಊಟ ಮಾಡಿ ಮಲ್ಕೊಂಡ್ವಿ. ನಾಳೆ ಏನಾದರೂ ಸ್ಪೆಷಲ್ ಮಾಡೋಣ ಸಂಡೇ ಅಂತ. ಹೀಗಿತ್ತು ಇವತ್ತಿನ ಒಂದು ಸಣ್ಣ ವ್ಲಾಗು, ಅಪ್ಪು ಮುಡಿ ಕೊಡೋದು. ನಿಮ್ಗೆ ಏನು ಅನ್ನಿಸ್ತು ಫುಲ್ ವೀಡಿಯೋ ನೋಡಿ ಆ್ಯಂಡ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿದಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, thank you for watching, lots of love.